ಇತಿಹಾಸ ಪ್ರಸಿದ್ಧ ಹಟ್ಟಿ ಮಾರಮ್ಮ ದೇವಿಯ ನೂತನ ದೇವಸ್ಥಾನದ ನಿರ್ಮಾಣ ಹಾಗೂ ದೇವಿಯ ಅದ್ದೂರಿ ಪ್ರತಿಷ್ಠಾಪನೆಯ ನಲವತ್ತೆಂಟನೇ ದಿನದ ವಿಶೇಷ ಪೂಜೆಯನ್ನ ಗ್ರಾಮದ ಭಕ್ತಾದಿಗಳು ನೆರವೇರಿಸಿದ್ದಾರೆ. ಪಟ್ಟಣದ ಒಂಬತ್ತನೇ ವಾರ್ಡಿನ ದೊಡ್ಡಪೇಟೆಯಲ್ಲಿ ಪೂರ್ವಿಕರ ಕಾಲದಿಂದಲೂ ನೆಲೆಸಿರುವ ರಾಮಾಂಜನ ಬೀದಿ ಹಟ್ಟಿ ಮಾರಮ್ಮ ಎಂದೇ ಪ್ರಖ್ಯಾತಿಗೊಂಡಿರುವ ಮಾರಮ್ಮ ದೇವಿಯ ನೂತನ ದೇವಸ್ಥಾನ ನಿರ್ಮಾಣ ಹಾಗೂ ದೇವಿಯ ಮೆರವಣಿಗೆ ವಿಗ್ರಹವನ್ನ ಸ್ಥಾಪಿಸಲಾಯಿತು. ದೇವಸ್ಥಾನದ ಅರ್ಚಕರು ಮಾತನಾಡಿ, ನಮ್ಮ ಹಿಂದೂ ಧರ್ಮದಲ್ಲಿ ಅದರಲ್ಲೂ ಯುವಕರಲ್ಲಿ ದೇವರ ಮೇಲಿನ ಭಕ್ತಿ ದಿನೇ ದಿನೇ ಕಡಿಮೆಯಾಗುತ್ತಿದೆ. ನಮ್ಮ ಹಿಂದೂ ಧರ್ಮವನ್ನ ಉಳಿಸಿ ಬೆಳೆಸಬೇಕಾದ ಕರ್ತವ್ಯ ಯುವಕರಲ್ಲಿ ಇದೆ. ದೇವರಲ್ಲಿ ನಂಬಿಕೆ ಇಡಬೇಕು. ನಮ್ಮ ವಾರ್ಡಿನ ಯುವಕರೆಲ್ಲರೂ ಸೇರಿ ಈ ದೇವಿಯ ದೇವಸ್ಥಾನದ ಜೀರ್ಣೋದ್ಧಾರವನ್ನ ಮಾಡಿದ್ದೇವೆ ಎಂದು ಹೇಳಿದ್ದಾರೆ. ಇದೇ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಹಿರಿಯರು, ಮಹಿಳೆಯರು, ಮಕ್ಕಳು, ಯುವಕರು ಪಾಲ್ಗೊಂಡಿದ್ದರು.
ಶ್ರೀ ಹಟ್ಟಿಮಾರಮ್ಮ ತಾಯಿಯವರ ನೂತನ ದೇವಸ್ಥಾನ ನಿರ್ಮಾಣಗೊಂಡು ಇಲ್ಲಿಗೆ ನಲವತ್ತೆಂಟು ದಿವಸಗಳ ಮಂಡಲ ಕಾಲ ಮುಗಿದು ಈ ದಿನ ಬಲಿಪೂಜಾ ಕಾರ್ಯಕ್ರಮ ಇಟ್ಕೊಂಡಿದ್ವಿ. ಈ ದೇವ್ ಈ ಒಂದು ದೇವಿಗೆ ಯಾವುದೇ ಥರ ಒಂದು ದೇವಸ್ಥಾನ ಇರಲಿಲ್ಲ. ಎಲ್ಲ ಸಾರ್ವಜನಿಕರು ಒಂದು ಸ್ವಭಾವದಿಂದ ಬಂದು ಸ್ವತಃ ಬಂದು ತಾವು ತಾವು ಮಾಡೋಣ, ಒಂದು ದೇವಸ್ಥಾನ ಮಾಡೋಣ ಅಂತ ಹೇಳಿ ಒಂದು ಇದನ್ನು ಮಾಡಿದ್ವಿ. ಎಲ್ಲೋ ಒಂದು ಸನಾತನ ಧರ್ಮ, ಹಿಂದೂ ಧರ್ಮ ಅನ್ನೋದೊಂದು ಕಡೆ ಆಗ್ತಾ ಇತ್ತು. ಯುವಕರಲ್ಲಿ ಒಂದು ಆಸಕ್ತಿ, ಉತ್ಸಾಹ ಬಂದು ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲರೂ ಯುವಕರು ಕೈ ಜೋಡಿಸಿ ಇವತ್ತಿನ ದಿನ ನೋಡಿರ್ಬೋದು, ಅಲ್ಲಿ ಆಯ್ತಾಯ್ತು, ಇಲ್ಲಿ ಇದಾಯಿತು, ಆ ಒಂದು ಇದಾಯಿತು, ಯುವಕರಲ್ಲಿ ಆ ಒಂದು ಇದೇ ಇಲ್ಲ. ನಮ್ಮ ರಾಮಾಜನನ ಬೀದಿ ಒಂಬತ್ತನೇ ವಾರ್ಡ್ ಗೆಳೆಯರ ಬಳಗದ ವತಿಯಿಂದ ಎಲ್ಲ ಯುವಕರು ಒಗ್ಗಟ್ಟಾಗಿ ಕೂಡಿ, ಹೆಂಗಸರಾಗ್ಬೋದು, ಮಕ್ಕಳಾಗ್ಬೋದು, ಎಲ್ಲರೂ ಒಂದು ಇದು ಮಾಡಿಕೊಂಡು ಇವತ್ತು ಈ ದಿನ ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಮಾಡಿ ತೊಗೊಬಂದು ಮೂಲ ದೇವ್ರನ್ನ ಇದು ಮಾಡಿದ್ದೀವಿ. ಹಾಗೆ ಮೆರವಣಿಗೆ ದೇವ್ರನ್ನ ಅಮ್ಮನವ್ರನ್ನ ಮಾಡಿಸಿ ಹೊಸ್ದಾಗಿ ಮೆರವಣಿಗೆ ದೇವ್ರು ಮಾಡಿಸಿದ್ದೀವಿ. ಇದೇ ಥರ ಹುಡುಗರಿಗೆಲ್ಲ ಆಸಕ್ತಿ ತುಂಬಬೇಕು. ಇದೇ ಬೀದಿ ಅಂತಲ್ಲ, ಪ್ರತಿಯೊಂದು ಊರಲ್ಲೂ ಗ್ರಾಮದಲ್ಲೂ ಎಲ್ಲೆಲ್ಲೂ ಸಹ ನಮ್ಮ ಹಿಂದೂ ಧರ್ಮನ ಮರಿಬಾರ್ದು ಅಂತ ಹೇಳಿ ನಾವು ಕೇಳಿಕೊಂಡು ಈ ಒಂದು ಕಾರ್ಯಕ್ರಮನ ಮುಗಿಸ್ತಾ ಇದು ಮಾಡಿದ್ದೀವಿ. ಇದೇ ಒಂದು ಇದನ್ನು ಮಾಡಲಿ ಅಂತ ಹೇಳಿ ಅಮ್ಮನವರು ಎಲ್ಲರಿಗೂ ಆಶೀರ್ವಾದ ಮಾಡಿ ಇದೇ ಥರ ಒಂದು ಕಾರ್ಯಕ್ರಮಗಳು ಮಾಡಲಿ, ಬೀದಿ ಬೀದಿಯಲ್ಲೂ ಒಂದು ದೇವಸ್ಥಾನ ಆಗಲಿ ಅನ್ನೋ ಒಂದು ಕೋರಿಕೆ ನಮ್ದು.
ನಾನು ಇನ್ನೂ ಸಣ್ಣ ಮಗುವಂತೆ ನಮ್ಮ ತಾಯಿ ಹೇಳಿದ್ದು. ಸುಮಾರು ಅಂದರೆ ಒಂದು ಒಂದು ನಾಲ್ಕು ತಿಂಗಳು ಐದು ತಿಂಗಳು ಇರ್ಬೋದು ಅನಿಸುತ್ತೆ. ಆ ಟೈಮಲ್ಲಿ ತೀರ ಹುಷಾರಿಲ್ಲದೆ ನಾನು ಕೈ ಕಾಲು ಆಡದೆ ಏನೂ ಇಲ್ಲದೆ ನಿಸ್ತೇಜವಾಗಿ ಬಿದ್ದಿದ್ದಾಗ ಕೊನೆಗೆ ಇನ್ನು ಆಗೋದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ರಂತೆ. ಸುಮ್ಮನಾದ ಮೇಲೆ ಹಾಸ್ಪಿಟ್ಲಿಗೆಲ್ಲ ಹೋಗಿ ತೋರಿಸಿ ಕೊನೆಗೆ ಹೋಗಿ ಶಾಸ್ತ್ರ ಕೇಳಿದಾಗ ಅವ್ರು ಹೇಳಿದ್ರಂತೆ, ನಿಮ್ಮ ಮನೆ ಮುಂದೆಯೇ ಮಾರಮ್ಮ ಒಂದು ಕಲ್ಲಲ್ಲಿ ನೆಲೆಸಿದ್ದಾರೆ, ಅದಕ್ಕೆ ಪೂಜೆ ಮಾಡಮ್ಮ, ನಿನ್ನ ಮಗುಗೆ ಆರೋಗ್ಯ ಸರಿ ಹೋಗುತ್ತೆ ಅಂತ ಹೇಳಿದ್ರು. ಹಾಗೆ ಹೇಳಿದಾಗ ಬಂದು ನಮ್ಮ ತಾಯಿ ಅವತ್ತು ಶುಕ್ರವಾರ ದಿವಸ ಪೂಜೆ ಮಾಡಿ ಹೂವು ತಂದು ಅರಿಶಿನ ಕುಂಕುಮ ಮಾಮೂಲಿ ತೆಂಗಿನಕಾಯಿ ಬಾಳೆಹಣ್ಣು ತಂದು ಪೂಜೆ ಮಾಡಿ ಹರಕೆ ಕಟ್ಕೊಂಡ್ಮೇಲೆ ನಾನು ಅವತ್ತೇ ಹುಷಾರಾದಂತೆ. ಹಾಗಾಗಿ ಅವತ್ತಿಂದ ಇದನ್ನು ನಮ್ಮ ತಾಯಿಯವರು ಪ್ರತಿದಿನ ಪೂಜೆ ಮಾಡ್ಕೊಂಬಂದರು. ಅದಾದಮೇಲೆ ನಮ್ಮ ಬೀದಿಯವರು ಪಾಪ ಎಲ್ಲ ಪೂಜೆ ಮಾಡ್ಕೊಂಬಂದರು. ಹಾಗಾಗಿ ಇವತ್ತು ಒಂದು ದೊಡ್ಡ ದೇವಸ್ಥಾನ ಮಾಡಿದ್ದಾರೆ ನಮ್ಮ ಬೀದಿಯವರು ಹುಡುಗರೆಲ್ಲ ಸೇರಿ. ಆ ಕ್ರೆಡಿಟ್ ಎಲ್ಲ ನಮ್ಮ ಇದು ಗುರುಸ್ವಾಮಿಗಳಿಗೆ ಸೇರಬೇಕು, ಜೊತೆಗೆ ನಮ್ಮ ಬೀದಿ ಎಲ್ಲ ಸಮಸ್ತ ನಾಗರಿಕರಿಗೂ ಸೇರಬೇಕು. ಜೊತೆ ನಮ್ಮ ಬೀದಿಯವರೇ ಅಂತಲ್ಲ, ನಮ್ಮ ಊರಿನವರೆಲ್ಲರೂ ಸಹಕಾರ ಕೊಟ್ಟಿದ್ದಾರೆ.
ಎಲ್ಲ ಸಾರ್ವಜನಿಕ
ಹಾಗಾಗಿ ಇವತ್ತು ಈ ಮಟ್ಟಕ್ಕೆ ಬೆಳೆದಿದೆ. ಇದನ್ನು ಹಿಂಗೆ ಮುಂದುವರ್ಸ್ಕೊಂಡು ಹೋಗಲಿ ಅಂತ ನನ್ನ ಆಸೆ. ಈ ತಾಯಿ ಒಳ್ಳೆಯದಾಗಲಿ, ಸಮಸ್ತ ಜನರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಂತೀನಿ.
ಏನಿದು ಈ ಒಂದು ದಿನ ಕೊರಟಗೆರೆ ರಾಮಜಣ್ಣ ಬೀದಿಲಿ ಸುಮಾರು ಅಂದರೆ ಸುಮಾರು ವರ್ಷಗಳಿಂದ ಹಟ್ಟಿಮಾರಮ್ಮನ ದೇವಸ್ಥಾನ ಹಟ್ಟಿಮಾರಮ್ಮಂದು ಮಾಡ್ಕೊಂಡ್ ಬರ್ತಾರೆ ಇದೆ, ಜಾತ್ರೆ ಮಾಡ್ಕೊಂಬಂದು ನಾವು ಯುಗಾದಿ ಟೈಮಲ್ಲಿ ಯುಗಾದಿ ಆದ ಮೇಲ್ಮಂಗಳವಾರ ನಾವು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಏನು ವಿಶೇಷ ಈ ವರ್ಷ ಏನು ಅಂತ ಅಂದರೆ, ಈ ಹಟ್ಟಿಮಾರಮ್ಮನ ದೇವಸ್ಥಾನ ಏನು ಹುಡುಗರು ಶ್ರಮದಿಂದ ಈ ಒಂದು ದೇವಸ್ಥಾನ ಇಡೀ ನಾನು ನೋಡ್ದಂಗೆ ಹಟ್ಟಿಮಾರಮ್ಮನ ದೇವಸ್ಥಾನ ಎಲ್ಲಿ ನೋಡಿದ್ರು ಚಿಕ್ಕದಾಗೇ ಇರ್ತವೆ. ಆದರೆ ನಾನು ನೋಡ್ದಂಗೆ ಈ ಹಟ್ಟಿಮಾರಮ್ಮನ ದೇವಸ್ಥಾನ ಹುಡುಗರು ಶ್ರಮದಿಂದ ಈ ಸರಿ ಎಲ್ಲೂ ಇಲ್ಲ ಅಂಥ ದೇವಸ್ಥಾನ, ಅಂಥ ಭವ್ಯವಾದ ದೇವಸ್ಥಾನ ಕಟ್ಟಿ ಒಂದು ವಿಗ್ರಹನ ಒಂದು ಪ್ರತಿಷ್ಠಾಪನೆ ಮಾಡಿ ಒಂದು ಮೆರವಣಿಗೆ ದೇವರು ಮಾಡಿ ಒಂದು ಹುಡುಗರ ಶ್ರಮದಿಂದ ಇದೊಂದು ಕೆಲಸ ಆಗಿದೆ.
ಉದ್ಭವ ಮೂರ್ತಿ ಇದು,
ಉದ್ಭವ ಮೂರ್ತಿ ಇದು. ಇನ್ನು ನಾನು ಸುಮಾರು ನಾನು ಇಲ್ಲೇ ಹುಟ್ಟಿ ಬೆಳೆದಿದ್ದಂಥ ಹುಡುಗ. ನಾನು ಸುಮಾರು ನಾನು ಒಂದು ನಲವತ್ತೈದು ವರ್ಷ ಆಗೈತೆ. ಅದನ್ನ ಹಿಂದೆಯಿಂದಲೂ ಮಾಡ್ಕೊಂಬಂದಿರೋದು ಇದು ಹಟ್ಟಿಮಾರಮ್ಮ ದೇವಸ್ಥಾನ. ಇವತ್ತು ಅದೇ ಹಂಗೆ ಹಿಂಗೆ ಮಕ್ಕಳು ಮರಿಗಳನ್ನ ಇವತ್ತು ಗ್ರಾಮ ದೇವತೆ ಏನು ಕಾಪಾಡ್ಕೊಂಡು ಹೋಗ್ತಾವಳೆ ಮಾರಮ್ಮ ತಾಯಿ. ಇವತ್ತು ನಮ್ಗೇನು ತೊಂದರೆ ಏನಿಲ್ಲ. ನಮ್ಮ ರಾಮಜಣ್ಣ ಬೀದಿಗೆ ಅವತ್ತಿಂದಲೂ ನಾವೆಲ್ಲ ಹಂಗೆ ಇದ್ದೀವಿ, ಒಗ್ಗಟ್ಟಾಗಿ ಹಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ, ಮುಂದೆ ಕೂಡ ಹಂಗೆ ಇರ್ತೀವಿ. ಆದರೆ ಈ ವರ್ಷ ವಿಶೇಷ ಅಂದರೆ ಹುಡುಗರು ಪ ಶ್ರಮ ಬಿದ್ದರು, ಶ್ರಮ ಬಿದ್ದು ಇದು ಈ ಒಂದು ದೇವಸ್ಥಾನ ಕಟ್ಟಡ ಮಾಡಿ ಒಂದು ಓಪನ್ ಮಾಡಿ ಈ ದೇವಸ್ಥಾನ ಇಡೀ ಮಾದರಿ ಆಗ ಇಡೀ ಕೊರಟಗೆರೆ ತಾಲೂಕಿನೇ ಮಾದರಿ ಆಯಿತು ಈ ದೇವಸ್ಥಾನ.
ನೂತನವಾಗಿ ವಿಗ್ರಹ ಮಾಡಿಸಿದ್ರು.
ಯಾಕೆ ಅಂತಂದರೆ ಇಂಥ ದೇವಸ್ಥಾನ ಎಲ್ಲೂ ನಾನು ನೋಡಿಲ್ಲ. ಇಂಥ ದೇವಸ್ಥಾನ ಇದ್ದಾವೆ ಎಲ್ಲ ಏರಿಯಾದಲ್ಲೂ ಹಟ್ಟಿಮಾರಮ್ಮ ಮಾಡೇ ಮಾಡ್ತಾರೆ, ವಿಜೃಂಭಣೆಯಿಂದ ಮಾಡೇ ಮಾಡ್ತಾರೆ. ಆದರೆ ವಿಶೇಷವಾಗಿ ದೇವಸ್ಥಾನ ಮಾತ್ರ ಬ ಚೆನ್ನಾಗಿ ಕಟ್ಟಿ ಈ ಒಂದು ದೇವಸ್ಥಾನ ಒಂದು ಏನು ಒಂದು ಮೆರವಣಿಗೆ ದೇವ್ರೇ ಆಗ್ಬೋದು, ಒಂದು ಶ್ರಮ ಶ್ರಮದಿಂದನಪ್ಪ ಶ್ರಮ ಅಥವಾ ಟೈಮ್ ಈ ಶ್ರಮ ಕಾರ್ಯಕ್ರಮಗಳು ವರ್ಷ ವರ್ಷ ಇದೇ ರೀತಿ ನಡ್ಕೊಂಡೋಗ್ಲಿ, ಇದೇ ರೀತಿ ಮಕ್ಕಳು ಮರಿಗಳನ್ನ ಕಾಪಾಡ್ಕೊಂಡೋಗಿ ಆ ನನ್ನ ತಾಯಿ ಆಶೀರ್ವಾದ ಎಲ್ಲರ ಮೇಲೂ ಇರಲಿ ಅಂತ ದೇವರಲ್ಲಿ ಹಟ್ಟಿ ಮಾರಮ್ಮಲ್ಲಿ ಬೇಡ್ಕಂತೀನಿ.
ನಮಸ್ಕಾರ, ನಾನು ಮುದ್ದಮ್ಮ ಅಂತ ಕೊರಟಗೆರೆ ರಾಮಜಣ್ಣನ ಬೀದಿಯಿಂದ. ಎಲ್ಲ ಅನುಕೂಲವಾಗಿ ನಾವು ಸುಮಾರು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದೀವಿ ಇದನ್ನ. ಆದ್ರೂ ಏನೋ ಒಬ್ರು ಒಬ್ರು ಈ ಹೊಂದಾಣಿಕೆ ಇಲ್ಲ ಅಂದ್ರೂ ಎಲ್ಲರೂ ಚೆನ್ನಾಗಿ ಮುಂದಕ್ಕೆ ಬಿದ್ದು ಮಾಡಬೇಕು ಅಂತ ಏನೋ ಒಂದು ತಿಂಗಳು ಒಂದು ಎರಡು ತಿಂಗಳಿಂದ ಪಾಟ್ ಬಿದ್ದು ಎಲ್ಲ ಸೇರಿಕೊಂಡು ಒಗ್ಗಟ್ಟಿಂದ ಹಿಂಗೆ ಇರಬೇಕು ಅಂತೇಳಿ ಈ ಮಂಜು ಸ್ವಾಮಿಯವರು, ಮಹೇಶ್ ಅವರು, ಮಂಜು ಅವರು, ಮತ್ತು ಇನ್ನೊಬ್ರು ರಗಣ್ಣವರು, ಇನ್ನು ಎಲ್ಲರೂ ಹೆಂಗೆ ಪುಟ್ಟರಾಜಣ್ಣ, ರಾಜಣ್ಣ ಎಲ್ಲರೂ ಸೇರಿ, ಕುಸುಮ ಮತ್ತು ಕೌನ್ಸಲು ನಾರಾಯಣಪ್ಪ ಅವರು ಎಲ್ಲರೂ ಸೇರಿ ಮಾಡಬೇಕು ಅಂದ್ಕೊಂಡು ಮಾಡ್ತಾ ಇರೋದ್ವಿ. ಎಲ್ಲ ಒಗ್ಗಟ್ಟಿಂದ ಒಂದೇ ಇದರಲ್ಲಿ ಒಂದೇ ಮನಸ್ಸಿಂದ ಮಾಡಿದ್ವಿ, ಚೆನ್ನಾಗಿ ನಡೀತಾ ಇದೆ.
ಅಲ್ಲ, ನೀವು ನೋಡ್ದಂಗೆ ನೀವು ನೋಡ್ದಂಗೆ ಹಾಂ.
ಈ ಥರ ನಾವು ನೋಡಿದ ಇದಕ್ಕೆ ಒಂದು ಮುಂಚೆಯಿಂದನೂ ನಾವು ಚಿಕ್ಕ ಮಕ್ಳಿಂದನೂ ನಡ್ಸ್ಕೊಂಡ್ ಬಂದಿರೋದು ಇದು. ಆದ್ರೆ ಸಿಂಪಲ್ ಆಗಿ ಅವತ್ತಿನ ಕಾಲಕ್ಕೆ ಆ ಬಡತನ ಕರೆಕ್ಟಾಗಿ ಮಾಡ್ಕೊಂತಿದ್ವಿ. ಈ ಸರಿ ಏನೋ ಆ ಯಮ್ಮ ನಮ್ಗೆ ಎಲ್ಲಾರ್ಗು ಅನುಕೂಲ ಕೊಟ್ಟು ಒಂದು ವರ್ಷದಿಂದ ನಾವು ಮನಸ್ಸು ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಒಂದು ತಿಂಗಳು ನಲ್ವತ್ತೈದು ದಿವಸ ಎಲ್ಲ ನಾವು ದೀಪ ಅಲಂಕಾರಗಳು ಎಲ್ಲ ನಡೆಸ್ಕೊಂಡು ಹೆಣ್ಮಕ್ಳು ಗಂಡು ಮಕ್ಳಾಗ್ಲಿ ಎಲ್ಲರೂ ಸೇರಿ ಒಟ್ಟಿಗೆ ಮಾಡಿದೀವಿ. ಆ ಯಮ್ಮನ ಕಾರ ಎಲ್ರಿಗೂ ಮಕ್ಳು ಮರಿ ಎಲ್ಲರಿಗೂ ಅನುಕೂಲವಾಗಿ ನಡ್ಕೊಂಡೋಗ್ಲಿ, ಆ ಯಮ್ಮ ಚೆನ್ನಾಗಿ ಕಾಪಾಡ್ಕೊಂಬರ್ಲಿ ಅಂತ ಮಾರಮ್ಮ ತಾಯಿ ಹತ್ರ ಕೇಳ್ಕೊಂತೀನಿ.
ಯಾವ ಬೀದಿಲೂ ಈ ಥರ ದೇವಸ್ಥಾನಗಳಿಲ್ಲ.